Friends, welcome back to my YouTube channel. ಇವಾಗಿನ್ನೂ ಎದ್ದಿದ್ದಾರೆ ಗೌಡ್ರು, ಹಾಲು ಬೇಡವಂತೆ. ಸೊ ಈಗ ಟೈಮ್ ಬಂದು ಕರೆಕ್ಟಾಗಿ 8:10 ಆಗಿದೆ. ತಿಂಡಿ ಆಗಿದೆ, ಚಿತ್ರಾನ್ನ ಗೊಜ್ಜಿತ್ತು, ಅದಕ್ಕೆ ಅನ್ನ ಮಾಡಿದ್ದೀನಿ. ಸೊ ಗೊಜ್ಜು ವೇಸ್ಟ್ ಆಗುತ್ತೆ ಅಂತ
ಅಮ್ಮ ಕೇಳುತ್ತಾ ಇಲ್ಲ.
ತಡಿ ಹಾಕ್ತೀನಿ, ವ್ಲಾಗ್ ಮಾಡ್ಕೊತಿದ್ದೀನಿ ತಾನೇ. ಬೆಳಗ್ಗೆನೆ ಹಗ್ ಮಾಡಬೇಕು ಫ್ರೆಂಡ್ಸ್. ನಾನು ಎದ್ದ ತಕ್ಷಣ ಹಗ್ ಮಾಡಿಲ್ಲ ಅಂತ ಇವತ್ತು ಸಿಟ್ಟೆ ಮಾಡ್ಕೊಂಬಿಟ್ಟಿದ್ದ. ಆಮೇಲೆ ನಿಧಾನಕ್ಕೆ ಹಗ್ ಮಾಡಿ
ಅಮ್ಮ ಹಾಕಮ್ಮ ನನಗೆ.
ಹಾಯ್ ಮಾಡು, ಹಾ ಕೈಲಿ ಹಾಯ್.
ಅಯ್ಯೋ, ಯಾಕಪ್ಪ?
ಇನ್ನು ನನ್ನ ಮಗ TV ನೋಡಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ದ. ಅವನು ಗೇಟ್ ಹತ್ರ ಹೋಗಿ ಕಾಯ್ತಾರದ, ನನಗೆ ಗೊತ್ತೇ ಇಲ್ಲ. ವೈರ ಒಳಗೆ ಅಡುಗೆ ಮಾಡ್ತಿದ್ದೀನಿ.
ಸೊಳ್ಳೆ ನೋಡಿ ಹೆಂಗ್ ಕೊಡ್ತಿದ್ದೆ ಭುಜಕ್ಕೆ. ಹೋಗಲ್ ಮೆಡಿಕಲ್ ತಗೋಬೇಕ.
ಹಾಯ್.
ಬೇಡ.
ಹಾಂ,
ಹೋಗಲ್ ಮೆಡಿಕಲ್ ಓಪನ್.
ನೀನೇ ತರ್ಬೋದಿತ್ತು
ನಾನು ಹೆಂಗ ಹೋಗಿ ಕೇಳ, ನೀನು ಏನು ಹರ್ಷ?
ಅಲ್ಲ ಇಂತ.
ನಾನಿನ್ನು ಅದು ಆಫ್ ಮಾಡಿ ಹೇಳ್ತೀನಿ.
ನಾನು ಏನು
ಮಗಿಗೆ ಚಾಕ್ಲೇಟ್ ತಂದಿತ್ತು ಮಧ್ಯಾಹ್ನ.
ಏಕೆ
ಕೇಳುತ್ತೆ, ತಗೊಂಬ ಅಂದೆ.
cutting ಮಾಡಿಸ್ಕೊಂಬರ್ಬೋದಾಯ್ತು, ಇವಾಗ ಕರ್ಕೊಂಡು ಹೋಗಿದ್ರೆ ಮತ್ತೆ ಕರ್ಕೊಂಡು ಹೋಗ್ಬೇಕಾಗತ್ತೆ ಪುನರ್ವನೇ.
ಈಗ ಆಮೇಲೆ ಹೋಗುವಂತ ಹೋಗು.
ಚಾಕ್ಲೇಟ್ ಯಾಕೆ? ಅಲ್ಲಿ ಅಲ್ಪ ಇತ್ತು ಕೊಡು ಫ್ರಿಜ್ ಮೇಲೆ, ಆಮೇಲೆ ಅನ್ಕಂತಿ ಸಂಜೆ ಮೇಲೆ.
ಹೋಗಿ ಹಾಕಿ.
ಈಗ ಕೊಟ್ಟೀನಿ 5 ಸ್ಟಾರಾ. ಮೆಡಿಕಲ್ಲಿಗೆ ಹೋಗ್ಬೇಕು ಫ್ರೆಂಡ್ಸ್. ನಮ್ಮ ರಾಣಿ ಬಂದು ನಿಂತ್ಬಿಟ್ಟವಳೆ. ಮತ್ತು ಮಗ ಏನೋ ಕೇಳಿ ಕೇಳಿ ಕೊಡ್ಸ್ಕೊಬರಲ್ಲ, ಹಂಗೆ ಬರ್ತೀನಿ ಆಯ್ತಾ? ಆಗ್ಬೋದಾ?
ಏನು?
ನೀನು ಏನಾರ ಕೇಳಿದೆ ಅಲ್ಲಿ ಬರ್ತಾ ರೋಡಲ್ಲಿ ಬೈಕಂಡು ಹೊಡ್ಕೊಂಡು ಕರ್ಕೊಂಬತ್ತೀನಿ, ನಿಮ್ಮ ಅಪ್ಪ ದುಡ್ಡು ಕೊಡೋದು ಬರ್ತೀನಿ.
ಬಾಬಾ, ನಾನು ಅದೇ cutting ಮಾಡ್ಸೋಕೆ ಬರಲ್ಲ.
ಬೇಡ ಬಿಡು, ಹಂಗೆ ಬಿಟ್ಟ, ನೋ ಪ್ರಾಬ್ಲಮ್. ಅಲ್ಲಿ ಪೇ ಮಾಡಬೇಕು ಮತ್ತೆ ಮನೆಗೆ
ಪಾಪ, ನೀನು ಹೋಗು, ನೀನು ಹೋಗು, ನಾನು ಬರಲ್ಲ.
ಈಗ ಹಾಕಿ ಹೋಗು ತಿಂದು. ಹೋಗಿ ಮಗಿಗೆ ಏನಾರು ಕೊಡ್ಸ್ಕೊಂಬ ಬಾ.
ಬಾ ಬಾರೋ, ಹಾಕ್ತಾರಂತೆ ಬಾರೋ. ಸಣ್ಣ ಪಾಪು ಎಳೆ ಕಂದ ಸೀಪ್ತೈತೆ. ಮತ್ತೆ ಚಿನಿ ಹೋಗಿ ನಿನ್ನ ಮಗ ಪೂಸಿ ಮಾಡ್ಕೊಳ್ಸು. ನಾನು ಎತ್ತಿದ್ದೀನೋ ನೀನು ಎತ್ತಿದ್ದೀನೋ ನಂಗೊಂದು ಗೊತ್ತಾಗಲ್ಲ.
ಬಾರ ಬೇಗ
ಜಂಪ್ಸ ಹೋಗು.
ಬಾರ, ಜಮ್ಸ್ ಕೊಡ್ತೀನಿ ಬಾರ.
ಮತ್ತೆ
ಎಲ್ಲ ಅಲ್ಲಿ ಏನೇನೋ ಕೊಡಿಸ್ಬಾರ್ದು.
ಮತ್ತೆ ಏನು ಬೇಕು ಹೇಳು.
ಏನು ಬೇಕೋ
ಹಾಂ, ಬೇಗ ಹೇಳು.
ನಂಗೆ ಚಿಟ್ಕೊಂಡಿದೆ.
ಅದಕ್ಕೀಗ ಏನು ಮಾಡಬೇಕು? ಏನು ಮಾಡಬೇಕು? ಹಾ, ಈ cutting ಮಾಡ್ಸಲ್ವಾ? ಊರಿಗೆ ಬರಲ್ವಾ? ಬಿಡತ್ಲಾಗಿ, ಹಬ್ಬಕ್ಕೆ ಹೋಗೋದೇ ಬೇಡ ಅತ್ಲಾಗಿ. ಚಿನ್ನಮ್ಮ ಹೋಗೋದು ಬೇಡ ಬೇಡಪ್ಪ ಅತ್ಲಾಗಿ.
ನೀನು ಬರ್ದೇ ನಾವು ಹೋಗ್ತೀವಿ, ಹೋಗಿ ಮಾಡಿಸ್ಕೊಂಬ cutting.
ನೀನೇನು ನೀನು ನನ್ನ ಪರ ಮಾತಾಡೋ.
ಯಾಕೆ ನಾನು ಯಾವುದೋ ನನ್ನ ಮಗನ ಪರ, ಅವ್ನು ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ, ನನ್ನ ಮಗನ ಪರ.
ಒಂದು ಸಾರಿ ತನ್ ಮೆಣಸ.
ಅರಿಲಿ ಅರಸ್ಕೊಂತೀನಿ ನಾನು. ಫಸ್ಟ್ ಅರಿ ನಿಂಗೆ ಅಂತ ಗೊತ್ತು ನನಗೆ.
ಚಿನ್ನು
ಮನ್ ಕಣ್ತಾರೆ ಯಾವ್ದು ಕಲ್ಲು.
ಚಿನ್ನಮ್ಮ ಬೈದು.
ಹೋಗು.
ನಾನು ಹೋಗಲ್ಲ, ಯಾಕೆಂದರೆ ನಂಗೆ ಚಿಟ್ಟು ಬಂದಿದೆ.
ಯಾಕೆ? ಯಾಕೆ ಸಿಟ್ಟು?
ಯಾಕೆಂದರೆ ನಂಗೆ ತುಂಬ ಚಿಟ್ಟು ಬಂದಿದೆ.
ಅದೇ ಯಾಕೆ
ನಾನು ಹೇಳಲ್ಲ.
ಹೇಳ್ಬೇಕಿದ್ದ ನಂಗೆ ಗೊತ್ತಾಗೋದು, ಬಾಯಲ್ಲಿ ಹೇಳಿತ್ತ ನಂಗೆ ಗೊತ್ತಾಗೋದು. ಹ್ಞೂ,
ಈಗ ಹಂಗಾರೆ ಬೇಡವಾ ನಿಂಗೇನುವೆ? ಏನು ಬೇಡವಾ? ಹಾಂ ಹಾಂ
ಈಗ ಹೋಗಷ್ಟ ಕೆಲಸ ಮಾಡು.
ಹ್ಞೂ, ನಾನೇ cutting ಮಾಡಿಸ್ಕೊಂಡು.
ಹಾಂ, 200 ರೂಪಾಯಿ ಹಾಕ್ತೀನಿ, cutting ಮಾಡಿಸೋದು 40 ರೂಪಾಯಿ ಆಯ್ತಲ್ಲ, ಆದರೆ ಮಗಿ ಒಂದು ಎಳ್ನೀರು ಕುಡಿಸ್ಕೊಂಬೇಕು.
ಹಾಂ ಹ್ಞೂ
ಹೋಗು ಬಿಸಿಲು ಹೇಳು, ಹೋಗು, ಎಳ್ನೀರು ಕುಡಿಸ್ತಾರೆ ಹೋಗು. ಇದಾ ಬೇಗ.
ಅಪ್ಪ, ಎಳ್ನೀರು ರೈಟ್ ಎಷ್ಟು ಗೊತ್ತಾ? 50 ರೂಪಾಯಿ ಒಂದು ಸಣ್ಣವು, ಇಷ್ಟು ತಪ್ಪಿನವು. ಅವತ್ತು ಅಮ್ಮ ಹೇಳ್ತಲ್ಲ ಕೆಡ್ಕೊಂಬ ಅಂತ, ನೀನು ಕೆಡ್ಕೊಂಬರ್ಲಿಲ್ಲ. ಈ ಸತಿ ಓದಕ್ಕೆ ಬರ್ಪ.
ನಾನು ಹೇಳಲ್ಲ.
ನೋಡು ಮತ್ತೆ ನಣವ. ಈಗೇನು ಬೇಡವೇನಾ? ಬೇಡವಾ ಬೇಕಾ ಹೇಳೋ.
ಏನು ಬೇಕು ಹೇಳೋದಕ್ಕೆ ಕೊಡಿಸ್ತೀನಿ ಹೋಗು. ಏನು ಬೇಕು? ಹ್ಞೂ, ಐಚ್ ಬೇಕಾ?
ಅವನು ಇದೇ ಚಾನ್ಸ್ ಕಾಯ್ತಾ ಇದ್ದಾನೆ.
ಐಚ್ ಬೇಕಾ? ಹ್ಞೂ,
ಕರಿ ಹಿಂಗೆ ಕಲಿಸ್ಬೇಡ ಕಲಿಸ್ಬೇಡ ಹಿಂಗೆ. ಮುಷ್ಟಿನ ಮುಷ್ಣಿಯ ಚಿಟ್ಟು ಬಂದಿತ್ತಂತೆ ಚಿಟ್ಟು. ಮುಷ್ಣಿ ಆಂಜನೇಯ ಮುಷ್ಣಿ ಮಾಡ್ಕೊಂಡಾನೆ
ಚಾರಿ ಕಡೆ ಹೋಗ್ತೀನಿ.
ನೋಡವ, ಕಾಲ ಗೊತ್ತಿತ್ತಾನೆ. ನಾನು ಯಾಕೆ ಸಾರಿ ಕೇಳೋಣ? ಪಪ್ಪು ಮಂಕಣಕ್ಕೆ ಲೇಟ್ ಆಗುತ್ತೆ ಬಾ. ಹಾಂ ಏ ಬಿಡ ಅತ್ಲಾಗಿ ಮಗ್ ಮಾಡಿಸ್ಕೊಳತ್ತೀಗ ಏನು ಮಾಡ್ತೀಯಪ್ಪ?
ಹ್ಞೂ,
ಅಲ್ಲಿ ಬಿಡು ಆಯಿತು. ಇಲ್ಲಿ ಮಾಡಿಸ್ಕೊಳ್ಳಿಲ್ಲ ಅಂದರೆ ಅಲ್ಲಿ ಗುಂಡನ್ ಮಾಡ್ತಾರೆ ಇದರಲ್ಲಿ ಬೆಳವಾಡಿಲಿ. ನಿಮ್ಮ ತಾತ ಹೋಗಿ ಕಟ್ ಹೆಂಗೆ ಬೇಕು ಹಂಗೆ ಮಾಡಿಸ್ಕೊಂಬರುತ್ತೆ, ಹಂಗೆ ಮಾಡಿಸ್ಕ. ಈಗೇನು ನಾನೇನೋ ಹೋಗ್ಲಿ ಪಾಪ ಮಗ ಸ್ಟೈಲಾಗಿ ಕಾಣಲಿ ಹಬ್ಬಕ್ಕೆ ಅಂದರೆ.
ಹೂವು ಅದೆಲ್ಲ ಹಾರ್ಕೊಂತಾರ ಮೇಲೆ ಇದ.
ನನ್ನ ಸ್ಟೈಲಲ್ಲಿ ಈಗ ಉತ್ತರ ಕೊಡಬೇಕಾಗುತ್ತೆ ಗಂಡ. ಈಗ ಎಬ್ರಿಸ್ ಕಳಿಸ್ತೀಯ ಇಲ್ಲ ನಾನು ಆಮೇಲೆ ಹಂಗೆ ಹಿಂಗೆ ಅನ್ನಂಗಿಲ್ಲ, ಹೇಳಿದ್ದೀನಿ. ಈಗ ಒಂದೇ ಮಾತಲ್ಲ ನೆದ್ ಬರ್ತಾನೆ ಈಗ, ನೋಡ್ತೀಯಾ?
ಇದೆ ಇದ ಈಗ ಅದಕ್ಕೆ ನಾಳೆ ಸೈಕಲ್ ಬೇಕು ಅಂದ್ರೆ ಇದು ಹೋಗ್ಬೇಕ್ರಿ. ಇದ
ಅವನಿಗೆ ಒಂದ್ಸಲಿ ಆಶ್ವಾಸನೆ ಕೊಡ್ಬಿಡ, ಅದು ಮ್ಯಾಗ್ನೆಟು ಅಂಟ್ಕೊಂಬಿಡುತ್ತೆ ಮತ್ತೆ.
ಇದ ಇದ
ಬಾರು. ಸರಿ ಬಿಡ, ಆಯ್ತು. ಏನು ಕೊಡ್ಸೋದು ಬೇಡ, ಏನು ಬೇಡ. ಸರಿ ಹೋಗೋಣ, ಮಂಕಂತೀಯನಾ? ಅಡುಗೆ ಮಾಡ್ತೀನಿ. ನಾನೇನ ಕರ್ಕೊಂಡೋಗಿ ಸ್ವಿಮ್ಮಿಂಗ್ ಎಲ್ಲ ಮಾಡ್ಸೋಣ ಅಂತಿದ್ದೆ, ಕರ್ಕೊಂಬಂದು
ಮುಖ cutting ಮಾಡ್ಸ್ಕೊಂಬಂದ್ರೆ ಬಕೆಟ್ ಒಳಗೆ ಸ್ವಿಮ್ಮಿಂಗ್ ಎಲ್ಲ ಮಾಡ್ಬೋದು. ಹೋಗು ಇದ ಟಬ್ಬೊಳಿಕೆ ನೀರ್ ಹಾಕೊಂಡು.
ನೀನೆಲ್ಲ ಚೆನ್ನಾಗಿ ಕೇಳಿದೆ.
ನಾಚಿಕೆ ಆಗ್ಬಿಡ್ತಂತ ಅವನಿಗೆ.
ಇದ ಇದ ಬೇಗ ಮಾಡ್ಸ್ಕೊಂಬರಕ್ ಹೋಗು. ನಮ್ಮ ಅಂಕಣರಲ್ಲಿ ನಾನು ನೋಡ್ತೀನಿ ಹೆಂಗ್ ಸ್ವಿಮ್ಮಿಂಗ್ ಮಾಡ್ತೀಯ. ಇದ ಹೋಗು ಬೇಗ. ಇದ
ಬೇಡವಾ ಸ್ವಿಮ್ಮಿಂಗ್ ಹಂಗಾರೆ?
ಬೇಕು.
ಮತ್ತೆ ಎದಳು.
ಮತ್ತೆ ಇದ ಮತ್ತೆ ಇದ ಇದು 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 ಇದು.
ಅಷ್ಟು ಎರಡತೀನಿ ನೀನು ಮೊದಲು ಕಣ್ಮುಚ್ಕೊಂಡು ಮಲ್ಕೊಂಡ್ಬಿಡಪ್ಪ, ಅವಾಗಲೇ ನಾನು ಎರಡು ಬಾ ಹೋಗೋಣ.
ಹ್ಮ್ ಹ್ಮ್
ಹ್ಞೂ ಜಾಣಿ.
ಹೋಗಿ ಫ್ಯಾನ್ ಹಾಕ ಫ್ಯಾನ್ ಹಾಕಶ ಫ್ಯಾನ್ ಹಾಕೊಂಡು ಹೋಗ ಸರಿ.
ತಡಿ ತಡಿ ಚಿನಿ, ಸಣ್ಣ. ಹ್ಞೂ ಚಿನಿ ತಡಿ, ಬಂದೆ ನಾನು.
ಅಮ್ಮ ಮೇಡಪ್ಪ ಅನ್ಸುತ್ತೆ ಅಮ್ಮಮ್ಮ.
ಹ್ಞೂ
ಬಿಟ್ಟಿರು ಏನಂತ ಗೊತ್ತಾಗುತ್ತೆ ಅಂತ ಯಾಕೆ ಅಂತಾರೆ?
ಏನವ ಮೀಸೆಪ್ಪ ಹಂಗ?
ಏನನ್
ಹ್ಞೂ ಮಗ್ನೆ, ಅವ್ರೇನಾರು ನಾವೇನಾರು ಹಿಂಗೆಲ್ಲ ಆಟ ಮಾಡಿದ್ರೆ ಚಪ್ಪಲಿ ಹಾಕೆ, ಚಪ್ಪಲಿ ಬಾ.
ಅವಾಗ
ಆಟ ಮಾಡಿದ್ರೆ ಅಯ್ಯ ಬಿಡು, ಹಂಗೆ ಬಿದ್ದಿರ್ಲಿ. ಅದು ಹಾಕಲ್ಲ ಹಾಕಲ್ಲ ಹಾಕಲ್ಲ, ಹಂಗೆ ಬಿದ್ದಿರ್ಲಿ ಬಿಡು. ಆನ್ ಆನ್ ಎಂಥದ್ದು ಏನು ಹತ್ತಿದಾಗ ಗೊತ್ತಾಗುತ್ತೆ ಅನ್ನೋರು ಕಣವಾ. ಅವ್ರು ಹಿಂಗೆಲ್ಲ ಪೂಸಿ ಮಾಡ್ತಿರ್ಲಿಲ್ಲ ನಮ್ಮನ್ನ.
ಏನು
ಕೊನೆಗೂ ಏನೇನೋ ಪೂಸಿ ಮಾಡಿ ಸ್ವಿಮ್ಮಿಂಗ್ ಮಾಡುವಂತೆ ಟಬ್ಬಲ್ಲಿ ನೀರು ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಏನೇನೋ ಹೇಳಿ ಕೊನೆಗೆ ಒಪ್ಪಿಸಿ ಇವಾಗ ಗೌಡ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಜವಾಗ್ಲೂ ಒಬ್ಬರೇ ಮಗಳಾದರೆ ಹಿಂಗೆಲ್ಲ ಪೂಸಿ ಮಾಡಬೇಕು. ಅದೇ ನಮ್ಮಪ್ಪ ಅಮ್ಮ ಆದರೆ ಅವಾಗೆಲ್ಲ ಏನಾದರೂ ತಿಂತೀಯಾ ಉಣ್ತೀಯಾ ಅಂತ ಕೇಳೋರು. ಹ್ಞೂ ಅಂದರೆ ಸರಿ, ಇಲ್ಲ ಅಂದರೆ ಹಠ ಮಾಡಿದ್ರೆ ಬೇಡ ಬಿಡು ಹಂಗೆ ಉಪವಾಸ ಇರು ಬುದ್ಧಿ ಬರುತ್ತೆ ಅಂತ ಹೇಳೋರು. ಅದನ್ನೇ ಹೇಳ್ತಾಯಿದ್ದೆ. ನನ್ನ ಮಗ ಹೌದಾ ಹಂಗೆಲ್ಲ ಮಾಡೋರಾ ಅಂತ ಎಲ್ಲ ಹೇಳ್ತಾಯಿದ್ದ. ಅವನು ಒಂಥರ ಕಾಮಿಡಿ ಚೆನ್ನಾಗಿರುತ್ತೆ. ನಾನು ಏನಾದ್ರು ಎಮೋಷ್ನಲಾಗಿ ಹೇಳ್ಬಿಟ್ರೆ ಸಾಕು ಸುಮ್ಮನಾಗ್ಬಿಡ್ತಾನೆ. ಹ್ಞೂ ಸರಿ ಆಯಿತು ತಿಂತೀನಿ ಬರ್ತೀನಿ ಆ ಥರ ಹೇಳ್ಬಿಡ್ತಾನೆ. <laughs> ಅಷ್ಟು ಭಯ ಅವನಿಗೆ. ಫೈನಲಿ ಹಂಗೆ ಹಿಂಗೆ ಮಾಡಿ ಈಗ ಹೊರಟಿದ್ದೀವಿ cutting ಮಾಡಿಸ್ಕೊಬರೋಕ್ಕೆ. ಎಲ್ಲಿ ಎಲ್ಲಿ ತಡಿ ತಡಿ, ಆಚೆ ಹಾಕಿದೆ.
ಇವಾಗ
ಇವಾಗ ಹೋಗ್ತಾ ಇದೀವಿ. ತಡಿ ಮಗನೇ, ಹೋಗ್ಬೇಡ, ಬೈಕಲ್ಲಿ ಬರುತ್ತೆ, ಗೇಟ್ ಹಾಕ್ತೀನಿ.
ನೀನು ಬಂದಿಲ್ವೋ?
ಹ್ಞೂ ಬಾ. ಈಗ ಹೋಗ್ತಾ ಇದೀವಿ cutting ಮಾಡಿಸ್ಕೊಬರೋಕ್ಕೆ. ಚಿನಿ ಹೆಂಗೆ ಮಾಡಿಸ್ಕೊತೀಯ ಕಣವ?
ಹಾ, ನಾನು ಹೆಂಗೆ ಮಾತ್ಕೊತೀನಿ.
ಹೆಂಗೆ ಮಾಡಿಸ್ಕೊತೀವ? ಹೆಂಗೋ ಮಾಡಿಸ್ಕೋತೀಯಾ? ನನಗೆ ಹೇಳು, ನಾನು ಅವ್ರಿಗೆ ಹೇಳ್ಬೇಕಲ್ಲ.
ಆಯ್ತು.
ಹ್ಞೂ
ನಾನು ಹುಲಿ ಥರ ಮಾಡಿಸ್ಕೋಬೇಕು.
ಹುಲಿ ಥರ ಮಾಡಿಸ್ಕೋಬೇಕಾ?
ಹ್ಞೂ.
ಹ್ಞೂ ಸರಿ ಬಾ, ಹುಲಿ ಥರನೇ ಮಾಡಿಸ್ಕೊಳ್ಳೋಣ. ಹ್ಞೂ ನಡಿ. ಹಾಂ ನಡಿ ನಡಿ ಬಾ.
ಪಾಪ.
ನೀವು ಈ ಥರ ತಂದಿಲ್ಲ, ಬೇರೆ ಥರ ತಂದಿದ್ದೀರ ನೋಡ್ದಾ?
ಅಮ್ಮ ಯಾಕೆ ಕುಳಿತಾ ಇದ್ದೆ?
ಹಾಂ, ಅದು ಫುಡ್ ತಿಂತೈತ್ ಮಗನೇ, ಅಲ್ಲ ನೀರು ಕುಡಿತೈತೆ.
ಇಲ್ಲ ಕಣಮ್ಮ, ಕುಳಿತಾ ಇದ್ದೆ.
ಈ ಥರ ತರಬೇಕಿತ್ತು ತಾನೇ ನೀವು, ಮತ್ತೆ ಆ ಥರ ತಗೊಂಬಂದಿದ್ದೀರಾ?
ಮತ್ತೆ ಏನಾಗ್ತಿದೆ?
ಹ್ಞೂ
ಮತ್ತೆ ಅದೇನ್ ಮಾಡ್ತಿದ್ದೆ? ಸುಮ್ಮನೆ ನೀರಲ್ಲಿದೆಯಾ?
ಹ್ಞೂ
ಅಮ್ಮ
ಹ್ಞೂ ಏನಮ್ಮ?
ಬಾ,
ಹಾಂ,
ಏ ಹೆಬ್ಬುಲ್ cutting ಬೇಕಣ್ಣ?
ಹುಲಿದ ಅದನ್ನೇ ಕೇಳಿದ್ದವ್ರು ಹೆಬ್ಬುಲಿನ ಅಂತ. ಗೊತ್ತಾಯ್ತಾ?
ಆ ಬೆಳಗ್ಗೆ ಅಲ್ಲಿ ಹೋಗಿಲ್ಲ, ಸ್ನಾನ ಮಾಡ್ದಿಲ್ಲ, ಸುಮ್ಮನೆ ಗೊತ್ತು ಮಾತಾಡೋ.
ಇದೇನಿದು?
ಹೋಗ್ತೀನಿ ಬಿಡು.
ಹ್ಞೂ
ಇದೇನು?
ತಪ್ಪು.
ನೀನಾ?
ಹಾಂ,
ನೀವಾ ಅನ್ಬೇಕು.
ಹ್ಞೂ,
ಬರ್ಲಾ?
ಬರ್ಬೋದು. ಅಲ್ಲೇ ಅಲ್ಲೊಂದು cutting ಶಾಪ್ ಇದೆಯಲ್ಲ.
ನಿಮ್ಮ ಅಪ್ಪ ಫೋನ್ ಅಲ್ಲೊಂದು ಐತಾ?
ಅಲ್ಲೊಂದು cutting ಶಾಪ್ ಇದೆಯಂತೆ.
ಹ್ಞೂ.
ಏ, ಇದು ನಾನು ಬರ್ತೀನಿ, ಕರ್ಕೊಂಡು ಹೋಗಪ್ಪ ನಿಮ್ಮ ಅಜ್ಜಿಯವ್ರಿಗೆ. ನಿಮ್ಮ ಅಪ್ಪ ಫೋನ್ ಮಾಡಿದ್ರು.
ಆಮೇಲೆ ನಿಂತ್ಕೊಳ್ಳೆ,
ಹಾಂ,
ಅಲ್ಲ, ನಿಮ್ಮ ಅಪ್ಪ ಫೋನ್ ಮಾಡಿದ್ರು, ನಾವು ಊರಿಗೆ ಹೋಗ್ತಿದ್ವಿ ಅಂತ ಅಂದ್ರು.
ನಿಂತ್ಕೋ, ನಿಂತ್ಕೊಮ್ಮ.
ಯಾವುದು?
ಏ ತುತ್ತು ಬಾಬರು ಇಟ್ಕೊಳ.
ಹಾಂ, ಇಲ್ಲಿ ಇಟ್ಕೊಂಡಿರ್ತೀನಿ, ಬೇಕಾದ್ರೆ ಇನ್ನೊಂದು ಇಸ್ಕೊಳ್ಳೋಣ ಆಯ್ತಾ? ನೀನು ಕುತ್ಕೊಂಡು ಮಾಡಿಸ್ಕೊ.
ಅಮ್ಮ, ಇದು ಬೇಕು.
ಹ್ಞೂ ಹ್ಞೂ ಸರಿ ಆಯ್ತು, ಸುಮ್ಮನೆ ಕುತ್ಕೊ, ಸುಮ್ಮನೆ ಕುತ್ಕೊಬೇಕು. ಹಾಂ ಹ್ಞೂ. ಇದು ಫ್ರೆಂಡ್ಸ್.
ಎಲ್ಲಿದೆಯಲ್ಲ?
ಹಾಂ,
ಎಲ್ಲಿದೆಯಲ್ಲ?
ನೆರಳಲ್ಲಿದೆ, ಬಿಸಿಲು ಕಣವ.
ಏ ಇಲ್ಲ.
ಓ, ಮರದ ನೆರಳದು. ಹ್ಞೂ, ಮರದ ನೆರಳು. ಹ್ಞೂ ಹಾಂ
ಇಡೋದು ಮತ್ತೆ ಇಲ್ಲಿ.
ಹ್ಞೂ. ಎಲ್ಲಿ?
ಇನ್ನು ಫೈನಲಿ cutting ಮಾಡಿಸ್ಕೊಂಡೆಲ್ಲ ಬಂದ್ವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನಲ್ವ ನನ್ನ ಮಗ. ಫ್ರಂಟಲ್ಲಿ ಜಾಸ್ತಿ ತೆಗಿಸ್ತಾ ಇಲ್ಲ ಇವಾಗ, ಅವ್ನು ಚೆನ್ನಾಗಿ ಕಾಣಲ್ಲ, ಲುಕ್ಕಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಹಿಂಗೆ ಒಂದು ಸೈಡಿಗೆ ತಿರುಗು ಮಗನೇ ಅಂದರೆ ಹೆಂಗೆ ತಿರುಗ್ತಾವೆ ನನ್ನ ಮಗ ಅಂತ ಚೆನ್ನಾಗಿ. ಏನಂತಂದರೆ ಸ್ಕೂಲಿಗೆ ಹೋದ್ಮೇಲೆ ನಾವು ಈ ಥರ cutting ಮಾಡಿಸಿ ಅಥವಾ ನಮಗೆ ಹೆಂಗೆ ಬೇಕೋ ಹಾಗೆ ಇಷ್ಟದ ರೀತಿಯಾಗಿ ಮಕ್ಕಳನ್ನ ನೋಡೋಕ್ಕಾಗಲ್ಲ, ಹಿಂಗೆ ಇರಬೇಕು ಅನ್ನೋ ರೂಲ್ಸ್ಗಳಿರುತ್ತೆ ಸ್ಕೂಲ್ಗಳಲ್ಲೆಲ್ಲ. ಹಾಗೆ ಇವಾಗ ಸಣ್ಣದ್ರಲ್ಲಿ ನಮಗೇನು ಬೇಕು, ನಾವು ಯಾವ ರೀತಿ ನೋಡೋಕೆ ಇಷ್ಟಪಡ್ತೀವಿ ಮಕ್ಕಳನ್ನ ಆ ರೀತಿ ನೋಡಿಬಿಟ್ಟು ಕಣ್ಣು ತುಂಬ್ಕೋಬೇಕು. ಮುಂದೆ ಮುಂದೆ ದೊಡ್ಡೋರಾಗ್ತಾ ಆಗ್ತಾ ನಮ್ಮ ಮಾತೇ ಕೇಳಲ್ಲ, ನಂಗೆ ಅದು ಬೇಡ, ನಂಗೆ ಇದು ಬೇಡ, ನಂಗೆ ಅದು ಇಷ್ಟ ಆಗಲ್ಲ ಅಂತಾರೆ. ಸೊ ಸಣ್ಣ ಪುಟ್ಟ ಇದರಲ್ಲಿದ್ದಾಗ, ಸಣ್ಣ ಮಕ್ಕಳಲ್ಲಿದ್ದಾಗ ಸಣ್ಣ ಪುಟ್ಟ ಆಸೆಗಳನ್ನ ಹಿಂಗೆ ತೀರಿಸ್ಕೊಡ್ಬೇಕು. ಅವ್ನು ಎಷ್ಟು ಖುಷಿ ಪಡ್ತಾ ಇದ್ದ ಅಂದರೆ ನೀರೊಳಗೆ ಕುತ್ಕೊಂಡು ಸಿಕ್ಕಾಪಟ್ಟೆ ಖುಷಿ ಪಡ್ತಾಯಿದ್ದ. ಹಾಗೆ ನಮ್ಮ ನನಗೆ ರೋಸ್ ಪೆಟಲ್ಸ್ ಹಾಕೊಮ್ಮ ಅಂತ ಅಂತಿದ್ದ. ಅಂದರೆ ಇವನು ಫೋನಲ್ಲೆಲ್ಲ ನೋಡ್ತಾನಲ್ಲ, ಹಾಗೆ ನನ್ಗೆ ಹೂವು ಹಾಕಮ್ಮ ಅಂದರೆ ಮೀನು ಥರ ಎಲ್ಲ ಆಟ ಆಡ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಮೀನು ಥರ ಎಲ್ಲ ಆಟ ಆಡ್ತಾನೆ ಅಂತ ಹೇಳ್ಬಿಟ್ಟು ರೋಸ್ನ ಈ ಥರ ಹಾಕ್ತಾಯಿದ್ದೀನಿ. ತುಂಬ ಖುಷಿ ಪಡ್ತು. ಅಂದರೆ ಬಿಸಿನೀರೇ ಕಾಯಿಸ್ಬಿಟ್ಟು ಹಾಕಿದ್ದೆ. ಬೇಸಿಗೆ ತಣ್ಣೀರು ಹಾಕಿದ್ರು ಆಗ್ತಾಯಿರಲಿಲ್ಲ. ಬಟ್ ನಾನು ಸ್ವಲ್ಪ ಬಿಸಿನೀರನ್ನೇ ಕಾಯಿಸ್ಬಿಟ್ಟು ತಣ್ಣೀರು ಬಿಸಿನೀರು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಬೆಚ್ಚಗಿನ ನೀರಲ್ಲಿ ಕೂರಿಸಿದ್ದೆ. ಸ್ವಲ್ಪ ಹೊತ್ತು ಆಟ ಆಡ್ದ. ಆಮೇಲೆ ಅವನು ಕೂಡ ಸ್ನಾನ ಮಾಡಿ ಮಲಗ್ದ. ಈಗ ಮೀಶೋಯಿಂದ ಒಂದು ಪಾರ್ಸೆಲ್ ಬಂದಿದೆ. ಏನಂತ ಹೇಳಿದ್ರೆ, ಒಂದು ಇವಾಗ ಟ್ರೆಂಡಿಂಗಲ್ಲಿರುವಂತಹ ಪಿಗ್ಗಿ ಬ್ಯಾಂಕ್, ಅಂದರೆ ಏನು hundi ಅಂತ ಹೇಳ್ತಾರೆ, ಅದು ತುಂಬ ಟ್ರೆಂಡಿಂಗಲ್ಲಿದೆ. ಸೊ ಅದನ್ನು ಒಂದು ತರಿಸೋಣ ಅಂತ ಹೇಳ್ಬಿಟ್ಟು ತರಿಸಿದ್ದೆ. ನನಗೂ ಕೂಡ ಇದು ಯೂಸ್ ಆಗುತ್ತೆ. ಏಕೆಂದರೆ ನಾನು ಪ್ಲಾಸ್ಟಿಕ್ ಡಬ್ಬಗಳನ್ನೆಲ್ಲ ಉಂಡೆಗಳನ್ನ ಮಾಡ್ಕೋತೀನಿ. ಒಂದು ಸ್ವಲ್ಪ ಒಂದು 2000 3000 ಆಗ್ತಿದ್ದಂಗೆ ಅದನ್ನು ಕಟ್ ಮಾಡಿಬಿಡ್ತೀನಿ. ಸೊ ಹಂಗೆ ನನ್ನ ಕ್ಯೂರಿಯಾಸಿಟಿ ಜಾಸ್ತಿ, ಅಂದರೆ ಇರುತ್ತಲ್ಲ ಹೆಂಗೆ ಖರ್ಚು ಮಾಡೋದು <laughs> ಅನ್ನೋ ಥರ ಮೈಂಡ್ ಓಡ್ತಾ ಇರುತ್ತೆ. ಏನು ತೊಗೊಳ್ಳೋಣ ಏನು ತೊಗೊಳ್ಳೋಣ ಅಂತ ಶಾಪ್ಸಿಗೆ ಹೋಗೋದು, ಫ್ಲಿಪ್ಕಾರ್ಟಿಗೆ ಹೋಗೋದು, ಮೀಶೋಗೆ ಹೋಗೋದು, ಓಪನ್ ಮಾಡೋದು, ನೋಡೋದು, ಆಮೇಲೆ ಮತ್ತೆ ವೈಟ್ ಲಿಸ್ಟಿಗೆ ಹಾಕ್ಕೊಂಡು ಇಟ್ಕೊಳ್ಳೋದು, ಈ ಥರ ಎಲ್ಲ ಅನ್ನಿಸ್ತಾ ಇರುತ್ತೆ ದುಡ್ಡಿದ್ರೆ. ಸೊ ಹಾಗಾಗಿ ನೋಡೋಣ ಇದನ್ನಾದರೆ ತುಂಬ ದುಡ್ಡು ಕೊಟ್ಟು ತೊಗೊಂಡಿರ್ತೀವಲ್ಲ, ಅಂದರೆ 200 215 ಏನೋ ಇದು, ಅಂದರೆ 515 ರೂಪಾಯಿ ಏನೋ. ಅದಕ್ಕೆ ಜಾಸ್ತಿ ಅಮೌಂಟಿಂದಾದರೆ ತೆಗಿಯೋಕ್ಕೂ ಬರೋಲ್ಲ, ಒಡೆದಾಕೋಕ್ಕೆ ಮನ್ಸು ಬರೋಲ್ಲ ಅಂತ ಹೇಳ್ಬಿಟ್ಟು ಈ ಥರ ತರಿಸಿದ್ದೀನಿ. ತೂತ ಎಲ್ಲ ನೋಡ್ತಾ ಇದ್ದೀನಿ, ಹೆಂಗೆ ಇಷ್ಟು ದೊಡ್ಡ ದೊಡ್ಡ ಹೋಲ್ ಇದೆಯಲ್ಲ ಅಂತ ಹೇಳ್ಬಿಟ್ಟು. ಏನಂತಂದರೆ ಹೆಣ್ಮಕ್ಳು ಮನೇಲಿ ಅಲ್ಪ ಸ್ವಲ್ಪ ಉಳಿಸ್ಬೇಕು. ಉಳಿಸಿದ್ರೆ ಒಂದು ಸ್ವಲ್ಪನಾದರೂ ಅಮೌಂಟ್ ಅಂತ ನಾವು ಸೇವಿಂಗ್ಸ್ ಅಂತ ಮಾಡ್ಕೊಂಡಿದ್ರೆ ಅದಕ್ಕೆ ಜೊತೆ ಇನ್ನೊಂದು ಸ್ವಲ್ಪ ಗಂಡಸ್ರ ಹತ್ರ ಅಥವಾ ಗಂಡನ ಹತ್ರ ಇಸ್ಕೊಂಡು ತೊಗೋಬೋದು, ಅಪ್ಪನ ಹತ್ರನೋ ಅಥವಾ ಗಂಡನ ಹತ್ರನೋ. ಅಂದರೆ ಹೆಣ್ಮಕ್ಳಿಗೆ ಹೇಳ್ತಾ ಇರೋದು, ಮನೇಲಿರುವಂಥ ಹೆಣ್ಮಕ್ಳು ಕಾಲೇಜು ಸ್ಕೂಲು ಅಥವಾ ಮನೆ ಹೌಸ್ ವೈಫ್ ಆಗಿರ್ತೀವಲ್ಲ, ಸೊ ಮನೆ ಖರ್ಚಿಗೆ ಅಂತ ಇಷ್ಟಿಷ್ಟು ಅಂತ ದುಡ್ಡು ಕೊಟ್ಟಿರ್ತಾರಲ್ವ, ಸೊ ಅದ್ರಲ್ಲಿ ಸ್ವಲ್ಪ ಉಳಿಸಿ ನಾವು ಅಲ್ಪ ಸ್ವಲ್ಪ ಉಳಿಸಿಟ್ಕೊಂಡಿದ್ರೆ ಅದಕ್ಕೆ ಮಿಕ್ಕಿದ್ದನ್ನು ಹಾಕಿ ಏನಾದರೂ ಒಂದು ಗೋಲ್ಡು ಅಥವಾ ಏನಾದರೂ ಒಂದು ತೊಗೋಬೋದು ಬೆಲೆ ಬಾಳೋ ಅಂಥದ್ದು. ಸೊ ಹಾಗಾಗಿ ನಾನು ಕೂಡ ಈ ಸಲ ಈ ಸಾಹಸಕ್ಕೆ ಕೈ ಹಾಕಿದ್ದೀನಿ. ಇದು ನಾನೇನು ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ, ಇದೆಲ್ಲ ಮನೇನು ನನ್ನ ಗಂಡಂದೆ, ಅವ್ರು ಕೊಟ್ಟಿರೋದ್ರಲ್ಲಿ ಅಲ್ಪ ಸ್ವಲ್ಪ ಉಳಿಸೋಣ ಅಂತ ಹೇಳ್ಬಿಟ್ಟು ನಾನು ತೊಗೊಂಡು ನಾನು ಉಳಿಸಿರ್ತೀನಿ ಫ್ರೆಂಡ್ಸ್. ಆವಾಗವಾಗ ನಾನು ಒಂದು 2000 3000 ಈ ಥರ ಉಳಿಸ್ಬಿಟ್ಟು ಅವ್ರಿಗೆ ಏನು ಸಡನ್ಲಿ ಆಗಿ ಏನಾದರೂ ಈಗ ಟೈರ್ ಹಾಕಿಸ್ಬೇಕು ಅಂತಾರೆ, ಗಾಡಿ ಸರ್ವಿಸ್ ಮಾಡಿಸ್ಬೇಕು ಅಂತಾರೆ, ಒಂದೊಂದು ಸಲ ಅವ್ರ ಹತ್ರನೂ ದುಡ್ಡಿರಲ್ಲ. ಅಂಥ ಟೈಮಲ್ಲಿ ಕೊಟ್ಬಿಡ್ತೀನಿ. ಮತ್ತೆ ಕೇಳೋಕ್ಕೋದ್ರೆ ನೀನೇನು ಕೂಲಿ ಹೋಗಿದ್ದ, ಗಾರ್ಮೆಂಟ್ಸಿಗೆ ಹೋಗಿದ್ದ, ಕಾಫಿ ತೋಟಕ್ಕೆ ಹೋಗಿದ್ದ, ತರೋಕ್ಕೆ ದುಡ್ಡನ್ನ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಸುಮ್ಮನೆ ಇದು ಮಾಡ್ತಾರೆ. ಏನೋ ಒಂದು ನಮ್ಮ ಗಂಡ್ರುಗಳು ಕಷ್ಟಕ್ಕಾಗತ್ತಲ್ವ. ಸೊ ಹಾಗಾಗಿ ಈ ಥರ ಹಿಂದೆಗಡೆ ಎಲ್ಲ ಈ ಥರ ಇದಿದೆ, 1 ಲಕ್ಷ ಆಗುತ್ತೆ ಅನ್ನೋ ಥರ ಇದು ಉಂಡೆ 1 ಲಕ್ಷ ಆಗುವಷ್ಟು ಇಲ್ಲಿ ನಂಬರ್ಸ್ ಕೂಡ ಇದೆ. ನಾವು ಯಾವ ನಂಬರ್ ನೋಟ್ ಹಾಕ್ತೀವೋ ಆ ನಂಬರ್ನ ಕಾಟ್ ಹಾಕಿದ್ರೆ ಇದು ಫುಲ್ ಫಿಲ್ ಆದಮೇಲೆ 1 ಲಕ್ಷ ನಮ್ಮ ಕೈಗೆ ಸಿಗುತ್ತೆ ಅಂತ.
ಅವರು ಈಗ ಎದ್ದಿದ್ದಾರೆ. ಅಡುಗೆ ಎಲ್ಲ ಆಯಿತು. ಅಡುಗೆ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದ್ದೀನಿ. ಸೊ ಅಡುಗೆ ಎಲ್ಲ ಆಯಿತು. ನೀರು ಖಾಲಿಯಾಗಿದ್ದಾವೆ, ನೀರು ತರ್ತಾರ ಕೇಳ್ತೀನಿ ಈಗ. ಪುನರ್ವು ಮಲಗಿದ್ದಾನೆ. ಓಯ್, ನೀರು ಖಾಲಿ ಇದೆ, ತರ್ತೀಯಾ? ಕ್ಯಾನ್ ಕೊಡೋಣ. ಹ್ಞೂ, ಕಾಯಿನಿಲ್ಲ ಅಕ್ಕ, ಕಾಯಿನಿದ್ಯಾ?
CC camera ಬಂದಿದೆ ಆಚೆಗೆ. ಕಾಯಿ ನಿಸ್ಕೊ ಬರ್ಬೇಕೀಗ. ಹಾ, ಗಾಡಿ ಇಲ್ವಾ ಎಂತ ಹೂವೆ? ಈ ಒಯ್ಯ ಇರಲ್ಲ ಇಲ್ಲಿ ಇಷ್ಟೊತ್ನಾಗ. ಹಾ ಸತ್ಯ, ಅಲ್ಲಿಗೆ ಹೋಗ್ಬೇಕಷ್ಟೇ. ಅದೇ ಆ ಕಡೆ ಅಂಗಡಿ. ಆಯ್ತಾ?
ಟಿಕ್ ಮಾಡೋದು ಅಷ್ಟ.
ಅಲ್ಲ, ಕ್ವಾಲಿಟಿ 205 ರೂಪಾಯಿ ಕೊಡ್ಬೋದಾ ಅಂತ.
ಜಾಸ್ತಿ.
ಜಾಸ್ತಿ ಆಯ್ತಾ?
ಒಂದು 50ರಿಂದ 60 ರೂಪಾಯಿ.
ಓ, 50-60 ರೂಪಾಯಿ ಯಾರು ಇದು ಕೊಡ್ತಾರೆ?
ಓಪನ್ ಹೆಂಗೆ ಮಾಡೋದು?
ಓಪನ್ ಮಾಡಂಗೆ ಕೆಳಗಡೆ ಸ್ಕ್ರೂ ಕೊಟ್ಟಿದ್ದಾರೆ ನೋಡು.
ಇದು
ತುಂಬಿದ ಮೇಲೆ ಓಪನ್ ಮಾಡೋದು. ನೀನು ಹಾಕ್ಬೇಕಿನ್ನ, ನಾನು ಹಾಕ್ತೀನಿ, ನೀನು ಹಾಕ್ಬೇಕು.
ಅಂತ ಕ್ಯಾಶ್ ಇರಲ್ವ?
ಕ್ಯಾಶ್ ಮಾಡಿಸ್ಬೇಕು ಇನ್ನ.
ಇದು ಫೋನ್ ಪೇ ವರ್ಕ್ ಆಗುತ್ತೆ ಇದಕ್ಕೆ?
ನಂದಕ್ಕಾಗುತ್ತೆ, ನಾನು ಕ್ಯಾಶ್ ಮಾಡಾಕ್ತೀನಿ.
ಆನ್ಲೈನ್ ಸ್ಕ್ಯಾನ್.
ಅದು ನಂದಕ್ಕಾಗುತ್ತೆ ಫೋನ್ ಪೇ, ನಾನು ಕ್ಯಾಶ್ ಮಾಡಾಕ್ತೀನಿ. ಇನ್ನ ಒಂದು ವರ್ಷದೊಳಗೆ 1 ಲಕ್ಷ ಮಾಡಬೇಕು, ತುಂಬಿಸ್ಬೇಕದ. ನೀನು ಸಹಾಯ ಮಾಡ್ಬೇಕಲ್ಲಿ ಅಪ್ಪ. ದಿನ ಇಷ್ಟು ಅಂತ ಹಾಕ್ಬೇಕು. ಕೇಳಿಸ್ತಾ? ಕೇಳಿಸ್ತೇನಾ? ಕರಿ ನೋಡು, ಮಾತೇ ಆಡಲ್ಲ. ದುಡ್ಡು ಅಂದ್ರೆ ಮಾತೇ ಆಡಲ್ಲ ನನ್ ಗಂಡ. ಚೆನ್ನಾಯ್ತಾ? ಚೆನ್ನಾಯ್ತನಪ್ಪ? 205 ಕೊಡ್ಬೋದಾ? ಜಾಸ್ತಿ ಆಯ್ತಾ? ಪೆನ್ಸಿಲೇ ಕೊಟ್ಟಿಲ್ಲ ಮುಡವು ಮಾರ್ಕಕ್ಕೆ. ಈಗ ಮಾರ್ಕರ್ ಬೇರೆ ತಗೋಬೇಕು.
ನನ್ನ ಮಗು ತೋರಿಸ್ಕೊಡೋದು, ನೀನು ಕುತ್ಕೊಂಡು ಎಲ್ಲ ಹೋಗಿ ಏಟ್ ಆಗ್ತಾನೆ.
ಓ, ಯಾಕೆ ಬಂದ್ಬಿಡು,
ಸಾಕು.
ಮುಟ್ಬಾರ್ದು ಅಂತ ಹೇಳ್ತೀನಿ. ಕುಡಿ ಅತ್ಲಾಗ ಅಷ್ಟು ಮುಟ್ಬಾರ್ದು ಅಂತ ಹೇಳ್ತೀನಿ. ಇಲ್ಲೇ ಇಡ್ಬೇಕು. ಜಿರ್ಲೆ ಪರ್ಲೆ ಜೊತೆ ಫ್ರಿಡ್ಜ್ ಮೇಲೆ ಇಟ್ರೆ ಓ ಜಾಸ್ತಿ ಐತಲ್ಲ.
ಚಿಮಟ ಆರಾಮಾಗಿ ಯೂಸ್ ಆಗುತ್ತೆ.
ಓ, ಯಾಕೆ ಬಂದ್ಬಿಡು. ಏನೇನೋ ಸ್ಕೆಚ್ ಆಗ್ತೀಯಲ್ಲ ಮರೆ, ಇನ್ನೂ ತುಂಬೇ ಇಲ್ಲ ಚಿಮಟು.
ಬಾಡಿ ಆರಾಮಾಗಿ ಯೂಸ್.
ಹಿರಿಯಂಗ್ ಬರಲ್ಲ ಅನ್ಸುತ್ತೆ, ಹಿರಿಯಕ್ ಬರಲ್ಲ ಕಣ.
ಇನ್ನೊಂದು 500 ರೂಪಾಯಿ ಹಾಕೊಂಡು ತೆಗಿತೀನಿ.
500 ರೂಪಾಯಿ ಯಾಕೆ ಕೊಡಿಗೆ? ದುಡ್ಡಿಲ್ವಾ? ಫಸ್ಟ್ ನೀನೇ ಕಾಣಿಕೆ ಹಾಕು. ಯಾವತ್ತೂ ಕ್ಯಾಶ್ ಇಡಲ್ವಲ್ಲ ಮರೆ ನೀನು. ಇನ್ಮೇಲೆ ಇಡ್ಬೇಕು. ಇದ ಪೂರ್ತಿ ಕಂಪ್ಲೀಟ್ ಮಾಡೋಣ ಇಬ್ರು ಸೇರ್ಕೊಂಡು. 1 ಲಕ್ಷ ಬಿಡಿ, 10, 100, 1000, 10,000, ಲಕ್ಷ ಎಲ್ಲ 1 ಲಕ್ಷ ಮಾಡ್ತೀವಿ ಒಂದು ವರ್ಷದೊಳಗೆ.
ದುಡ್ಡು ಹೆಂಗೆ ಬರುತ್ತೆ ನಂಗೆ ಗೊತ್ತಿಲ್ಲ.
ಬಡ್ಡಿ ದುಡ್ಡಲ್ಲ, ನೀನೇ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದು.
ಹ್ಞೂ
ಹ್ಞೂ ವಾಪಸ್ ಮಾಡೋದು ಬೇಡ ಇಲ್ಲ ಅಲ್ಲ, ಕ್ವಾಲಿಟಿ ಚೆನ್ನಾಗಿದೆ ಹಿಂಗೆ ನೀನು ಕೇಳೋಣ ಆಮೇಲೆ ಮಾಡೋಣ ಅಂತ ಸುಮ್ಮನೆ ಮಾಡಿದೆ.
ಹ್ಞೂ ನನ್ನ
ಹಾಂ, ವೆಯ್ಟೇ ಇಲ್ವಲ್ಲಪ್ಪ, ವೆಯ್ಟೇ ಇಲ್ಲ. ದುಡ್ಡು ಹಾಕಕ್ಕಲ್ವ, ಏನಾಗಲ್ಲ. ಏನು ಮಾಡ್ದ?
ನನ್ನ
ನೀನು ನನ್ನ ಜೊತೆ ಕೈ ಗುಡಿಸ್ತೀನಿ ಅಂತ ಇಟ್ಕೊಂತೀನಿ.
ಬುಕ್ ಮಾಡ್ಬೇಕಂತ ನಾನು ಕೇಳೋದಿಲ್ಲ.
ದುಡ್ಡಲ್ವ ಲಕ್ಷ್ಮಿ, ಶುಕ್ರವಾರ, ಇವತ್ತು ಯಾವ ಗುರುವಾರ ಅದಕ್ಕೆ ಏನು ಮಾಡೋದು?
ನನಗೇನು?
ಹಾಕ್ಬೇಕು ನೀನು, ನೀನು ಹಾಕ್ಬೇಕು ಬೇಡ ಇದಕ್ಕೆ. ನಾನು ನೀನು ಇಬ್ರು, ಆಯ್ತಾ? ಹಾಂ ಆಯ್ತಾ ಆಯ್ತಾ?
ಹಾಂ, ನೀನು
ಪೇಮೆಂಟ್ ಆದ ತಕ್ಷಣ ಹಾಲಿನ ದುಡ್ಡು, ತರಕಾರಿ ದುಡ್ಡು, ಮೊಸರು ದುಡ್ಡು, ಎಷ್ಟು ದುಡ್ಡು ಕೊಡು. ನಾನು ಹಾಲು ಎಲ್ಲ ಮೇಂಟೈನ್ ಮಾಡ್ಕೊಂಡು ಸೇವಿಂಗ್ಸ್ ಅಂತ ಮಾಡಿ ಇದ್ರೊಳಗೆ ಹಾಕಂತೀನಿ.
ಹೇಳು 1,000.
ಹಾಂ,
1,000.
ಯಾಕೆ 1,000? ಹಾಲಿಗೆ ಬೇಕಲ್ಲ ಮರೆ 1,000 ತಿಂಗಳವ ಬೇಗ. ನೋಡಿಲಿ, 100 ರೂಪಾಯಿ ನಾವು ಒಂದು ಲೈನು, ಇನ್ನೊಂದು 100 ರೂಪಾಯಿ ಒಂದು ಲೈನು, 200 ರೂಪಾಯಿನ 3 4 ಲೈನು, 500 ರೂಪಾಯಿ ನಾವು 1 2 3 4 5 6 7 8 ಲೈನು, 8 5 40,000 ಇಲ್ಲಿ ಆತಾ? ಅಲ್ಲ, ಇಷ್ಟು ಹಿಂಗೆ ಹಿಂಗಿದೆ ಅಂತ ಗೊತ್ತಿಲ್ವ? 1 2 3 4 7 8 9 10 11 12 13 14 15 16 17 18 19 20 ಲೈನ್ ಕಣ. 20 ಅಂದರೆ ಕೇಳು, ಲೈನ್ ಹಾಕ್ತೀವಲ್ಲ ಬೇಗ ಅಲ್ಲ, ಅಂದರೆ ಒಂದು ಅಮೌಂಟ್ ಅಂತ ಸೇವ್ ಆಗ್ತಿರುತ್ತೆ, ಹಾಕ್ಲೇಬೇಕು ಅಂತ ಎಲ್ಲ ಗೊತ್ತಿಲ್ಲ.
ಅಕ್ಷಯ ಪಾತ್ರನ
500 ರೂಪಾಯಿ ಒಂದು ವರ್ಷದೊಳಗೆ ಮಾಡೋಕ್ಕಲ್ವಾ? ಆಗಲ್ವೇನಪ್ಪ?
ಬಡ್ಡಿ ದುಡ್ಡು ಹೆಂಗೆ ಬರ್ತದೆ?
ಅಲ್ಲ, ನೀ ಮೂಲ ನೀನೇ ಅಲ್ವಾ? ಆಗಲ್ವಾ?
ನಂಗೆ ಗೊತ್ತು.
ಸುಮ್ಸೆ ಸುಮಿಸ್ಬೇಕಿದು ಹಿಂಗ್ ದಿನ ಇಷ್ಟು ಇಷ್ಟಿಷ್ಟು ಅಂತ ಹಾಕ್ಬೇಕಿದಕ್ಕೆ. ಚಿನ್ನಿ, ಇಲ್ಲಿ hundi ನಿನ್ ಪಿಗ್ಗಿ ಬ್ಯಾಂಕ್.
ಯಾಕೆ?
ನೀನ್ ಇದ್ರೊಳಗೆ ದುಡ್ಡ ಪಪ್ಪನ ಹತ್ರ ಡೈಲಿ ಇಸ್ಕೊಂಡು ಇಸ್ಕೊಂಡು ಹಾಕಿ ದೊಡ್ಡದು ಏನಾದ್ರು ಗೋಲ್ಡ್ ಪರ್ಚೇಸ್ ಮಾಡು, ಆಯ್ತಾ?
ಗೋಲ್ಡ?
ಹ್ಞೂ, ನಿಂಗೆ ಏನಾದ್ರು ಸರ ಗಿರ ಉಂಗುರ, ಓಕೆ? ಪಪ್ಪುಗೆ ಹೇಳಿ ಡೈಲಿ 100 100 ರೂಪಾಯಿ ಹಾಕ್ಬೇಕು ಇದಕ್ಕೆ ಅಂತ.
ಆಯ್ತು ಬಸಮ್ಮ.
ಹ್ಞೂ, ಹೇಳಂಗಂತ.
ಇದು ಮಿಸ್ಸಮ್ಮ ಏನಿಲ್ಲ ಇದು.
ಏನಿಲ್ಲ ಮೊನ್ನೆ ಇದ್ರೊಳಗ ದುಡ್ಡು ಹಾಕೋದು.
ಪಾಪ ದುಡ್ಡು ಕೊಡು, ಹಾಕ್ತೀನಿ.
ದುಡ್ಡು ಕೊಡು, ಹಾಕ್ತೀನಿ ಕೊಡಪ್ಪ.
ಹಾಕ್ತೀನಿ ಕೊಡು ಪಾಪ.
ಮೊದಲು ಅದಕ್ಕೆ ಅಮ್ಮ ಆ ಕಡೆ ಚಾಕ್ಲೇಟ್ ದುಡ್ಡು ಇಲ್ಲದಾಗ ತೆಕ್ಕೊಂಡಿರೋದು.
ಯಾಕೆ ಅಂತ ಬಂದ್ಬಿಡು. ಪಪ್ಪ ಫೋನ್ ಪೇ ಮಾಡು, ನಮ್ಮಮ್ಮ ಆಮೇಲೆ ಕ್ಯಾಶ್ ಇಸ್ಕೊಂಬಂದು ಕೊಡುತ್ತೆ, ದುಡ್ಡು ಹಾಕ್ತೀನಿ ಇದ್ರೊಳಗೆ ಅಂತ ಹೇಳು.
ಫೋನ್ ಬಂದ್ ಮಾಡುತ್ತೆ ಅಮ್ಮ.
ಫೋನ್ ಪೇ ಮಾಡು ಮಮ್ಮಗೆ ಹೇಳು.
ನಮ್ಮಮ್ಮ ಫೋನ್ ಪೇ ಮಾಡ್ಬೇಕು.
ಮತ್ತು ಇಲ್ಲ ಕಣಮ್ಮ, ನಾಳೆ ಪೇ
ಇಲ್ಲ ಇವಾಗಲೇ.
ಇವಾಗ್ಲೇ ಬೇಕಣಪ್ಪ 100 ರೂಪಾಯಿ. ಫಸ್ಟ್ನೇ ಬೋನ್ಗೆ ನೀನು.
cutting ಮುಂದ್ಗಡೆ ಸಹ ಆಡ್ತಾ ಇಲ್ವಲ್ಲೇ ಮೇಲೆಲ್ಲ ಇಲ್ಲಿ.
ಏ ಇನ್ನು ಎಲ್ಲ ತನೂ ಮಾಡ್ದವಯ್ಯ, ನಾನೇ ಇನ್ನೊಂದ್ ಸ್ವಲ್ಪ ತೆಗೀರಿ ಅಂದೆ. ಅಯ್ಯೋ ಬೇಡ ಬೇಡ ಬೇಡ, ಚೆನ್ನಾಗ್ ಕಾಣಲ್ಲ ಅಂದ. ಇವತ್ತು ಅವನೆಲ್ಲ ಕುಂಟೆಲ್ಲ ಮಾಡಿದ್ದು ಬೇರೆನು ಅಲ್ಲ ಕಂದ. ಏನಮ್ಮ ಸೂಪರ್ ಇರೋ ಪುನರ್ವು ಕೂಡ. ಇನ್ನೊಂದು ವಿಷಯ ಗೊತ್ತಾ, ನನ್ನ ಮಗನ್ ಯೂಟ್ಯೂಬ್ ಅಲ್ಲಿ ಹಾಕಿದ್ದೀನಿ ವಿಡಿಯೋ 480 ಓಡಿದೆ. cutting ಇದಲ್ಲ ನಮ್ಮ.
ಅಮ್ಮ ಅತ್ತಮ್ಮ ದುಡ್ಡು ಇವಾಗಲೂ.
ನೋಡಮ್ಮ, ಇವಾಗ್ಲೇ ಹಾಕ್ಬೇಕಣಪ್ಪ ನಾವ್ ಇದ್ರೊಳಗೆ. ನನ್ನ ಮಗ ದೊಡ್ಡದಾಗಿ ಇದನ್ನೆಲ್ಲ ತುಂಬಿಸಿ ಏನಾದ್ರು ದೊಡ್ಡದಾಗಿ ಪರ್ಚೇಸ್ ಮಾಡ್ಬೇಕು ಅಪ್ಪ. ನಮಗೆ 100 ರೂಪಾಯಿ ಬೇಕೀಗ.
ಏನಾದ್ರು ಕಾಯಿಗಿರ ಏನಾದ್ರು.
ಹ್ಞೂ, ಕಾರ್ ಗಿರಿ ಏನಾದ್ರು ದೊಡ್ಡದಾಗಿ ಏನಾದ್ರು ಪರ್ಚೇಸ್ ಮಾಡ್ತೀವಿ, ತುಂಬಲಿ ಫಸ್ಟು. ಬೇಗ ಹಾಕಪ್ಪ. 400 ರೂಪಾಯಿ, 200 ರೂಪಾಯಿ, 100 200 ರೂಪಾಯಿ ಇವತ್ತು ಎರಡು ಗೀಟ್ ಹೋಗ್ಬೇಕು. ಮಗಿ ಕೊಳ್ಚೆನ ಏನಾದ್ರು ಮಾಡ್ಸಿರೋದು ಬೇಗ ಬೇಗ ತುಂಬಿಸಿದ್ರು. ಪಾಪ 100 ರೂಪಾಯಿ ಫೋನ್ ಪೇ ಮಾಡೋಣ, ಕ್ಯಾಶ್ ಹಾಕ್ಸ್ಕೊಬಂದು ಆಮೇಲೆ ಹಾಕ್ತೀನಿ ಇದ್ರೊಳಗೆ.
ತೊಳಿತೀನಿ ಅತ್ತನೆ.
ಅತ್ತೇನೆ. ಅಯ್ಯೋ ಬೇಡ ಬಂಗಾರಿ, ಅಯ್ಯೋ ಸಿಟ್ಟ ಚಿನ್ನಮ್ಮ.
ಕೊಡ್ತೀನಿ ಕೊಡ್ತೀನಿ ಸುಮ್ಮನೆ, ಕೊಡ್ತೀನಿ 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 ಸುಮ್ಮನೆ. ಹಂಗಾರೆ ಚಂದಿರ್ ಕೊಡಲ್ಲ, ಚಂದಿರ್ ಕೊಡಲ್ಲ.
ಏ ಬಿಡ, ಕೊಡ್ತಾರೆ ಕೊಡ್ತಾರೆ ಕೊಡ್ತಾರಂತೆ. ಹಾಕು ಬಂಗಾರ ಈಗ. ನೋಡು ಒಂದ್ ಸಿಟ್ಟ. ಎಲ್ಲ ನೀನೇ ಕಲ್ಸಿರೋದು. ನಾನು ಹೆಂಗ್ ಇಟ್ಟಿದ್ದೆ ಗೊತ್ತಾ ಮಗವ, ನೀನೇ ಎಲ್ಲ ಕಲ್ಸಿರೋದು. ಅನ್ಬೋಸು ಈಗ 400 ರೂಪಾಯಿ.
ನೋಡು, ನೀ ಯಾವಾಗ ಹೆಮ್ಮೆ ಹೆಮ್ಮ ಅಂತೀಯಲ್ಲ, ಹೆಂಗಂತಾಳ ಅವಳು. ನಿಮ್ಗೆ ಒದೆ ಬಿಡು ಒದೆ ಬಿಡು, ಹಂಗೆಲ್ಲ ಪ್ರೀತಿ ಮಾಡ್ಬೇಡ ಅಂತ ಹೆಂಗೆ ಬೈತಾಳೆ.
ನಾನೇನವ ದುಡ್ಡು ಹಾಕು ಅಂತ ಹೇಳಿದ್ದು ಕಣವ ನಾನು. ಬಂಗಾರಿ ದುಡ್ಡು ಹಾಕು ಪಪ್ಪ ಅಂತ ಹೇಳಿದ್ದು. ಅಪ್ಪ ನೀನ್ ಹಿಂಗೆ ಓವರ್ ಆಕ್ಟಿಂಗ್ ಆಡಿ ಮತ್ತು ಹೋಗಕ್ಕಿಂತ ನಂಗೆ ಗೊತ್ತು. ಸುಮ್ನೆ 100 ರೂಪಾಯಿ ಫೋನ್ ಪೇ ಮಾಡು ಚಿನ್ನೋ, ಹಾಕ್ಸ್ಕೊಳವ. ದಿನ 100, ಪೇಮೆಂಟ್ ಆಗೋ ಟೈಮಲ್ಲಿ 200 300 ಹಿಂಗೆ ಅಪಾರ ದುಡ್ಡು ಹಾಕಿಸ್ಬೇಕು ಅದಕ್ಕೆ ಆತಾ. ನೀನು ಏನಾದ್ರು ದೊಡ್ಡ ತುಂಬಲಿ, ತುಂಬಾದ್ಮೇಲೆ ಫುಲ್ ದುಡ್ಡು ನಿಂದೆ, ನೀನ್ ಏನ್ ಬೇಕಾದ್ರೂ ತಗೋಬೋದು.
ಅಮ್ಮ ಅದನ್ನು ಕೊಡಲು.
ಕೊಡೋ ತನಕ ಬಿಡಂಗಿಲ್ಲ ನೀನು.
ನೀನು ಕೇಳೋದು ನಾನು ಯಾವತ್ತು
ಅದೇ.
ಅವ್ರಿಗೆ ಅದೇ ಈಸಿ ಆಗ್ಬಿಡುತ್ತೆ, ಹಂಗ್ ಬಿಡ್ಬೇಡ ನೀನು.
ಏನು ಕೊಡು.
ಅಪ್ಪ ಕರಿ.
ಬಟ್ಟೆ ಕಟ್ತೀನಿ.
ಪಪ್ಪ ಬೇಕು ನಮಗೆ. ಇನ್ನು ಪುನರ್ವ ಕೊನೆಗೂ ಅವನು ಕೊಡೋ ತನಕ ಬಿಡಲಿಲ್ಲ. ದಿನ 200 ರೂಪಾಯಿ ಅಥವಾ 100 ರೂಪಾಯಿ ಹಾಕೋದು ಅಂತ ಫಿಕ್ಸ್ ಆಯಿತು. ಸರಿ ಅಂತ ಅವರಪ್ಪನೂ ಕೂಡ ಒಪ್ಕೊಂಡ್ರು. ಇವಾಗ ಅವ್ರು ಹೋಗ್ಬೇಕಾದ್ರೆ 200 ರೂಪಾಯಿ ಹಾಕ್ಬಿಟ್ಟು ಹೋದರು. 500 ರೂಪಾಯಿ ನನಗೆ ಫೋನ್ಪೇ ಮಾಡಿದ್ರು. ಪಕ್ಕದ ಮನೆ ಅಕ್ಕನ ಹತ್ರ ಹೋಗ್ಬಿಟ್ಟು ಅವರಿಗೆ ಫೋನ್ಪೇ ಮಾಡಿಬಿಟ್ಟು ಕ್ಯಾಶ್ ಇಸ್ಕೊಬಂದೆ. ನಮ್ಮನೆಯವರು ಈಗ ಫೋನ್ಪೇ ಬಂದಮೇಲಂತೂ ಸುಮಾರು ವರ್ಷಗಳೇ ಆಗೋಯ್ತು, ಜೋಬಲ್ಲಿ 1 ರೂಪಾಯಿ ದುಡ್ಡಿಡಲ್ಲ. ನಾನೇ ಏನೇನಾದ್ರು ಇದು ಮಾಡಿಕೊಂಡು ಸ್ವಲ್ಪ ಕ್ಯಾಶ್ ಇಟ್ಕೊಳ್ಳೋದು ಬಿಟ್ಟರೆ ಅವರು 1 ರೂಪಾಯಿ ಕ್ಯಾಶ್ ಜೋಬಲ್ಲಿ ಇಡಲ್ಲ. ಸೊ ಹಾಗಾಗಿ ಪಕ್ಕದ ಮನೆ ಅಕ್ಕನ ಹತ್ರ ಹೋಗಿ ಬಂದು ಈಗ ಇಸ್ಕೊಂಬಂದೆ.
ಮಾಡೋಣ. ಅವಾಗ ಅದ್ರೊಳಗೆ ಗೋಲ್ಡ್ ಚಿನ್ನ ಇರ್ತೀಯಲ್ಲ, ಅವಾಗ ನಾವು ಶ್ರೀಮಂತರಾಗ್ತೀವಿ. ಇದನ್ನ ಒಡೆಯದೇ ಬೇಡ, ಆಯ್ತಾ?
ಓಕೆ ಪುಟಾಣಿ, ಜಾಣ.
ಇದನ್ನ ಎಲ್ಲಿಡೋದು?
ಎಲ್ಲಿಡೋದು? ಇಲ್ಲೇ ಇಟ್ಕೊಳ್ಳ, ಇಲ್ಲೇ ಇಡೋಣ ತಗೋ. ಅವಾಗ ಕಣ್ಣಿಗೆ ಕಾಣಿಸುತ್ತೆ ಯಾವಾಗಲೂ.
ಆಯ್ತು.
ಹಿಂಗಿಟ್ರೆ ಹಿಂಗೆ ಯಾವಾಗಲೂ ಕಾಣುತ್ತೆ, ಆಯಿತಾ?
ಟಿವಿ ನೋಡ್ತಿದ್ದಾಗೆಲ್ಲ ಕಾಣುತ್ತಾ?
ಹ್ಞೂ
ನಂಗೆ ಒಂದು ಸ್ವಲ್ಪ ನೋಡ್ತೀನಿ ಅಮ್ಮ, ಆಯ್ತಾ?
ಹ್ಞೂ ಎತ್ಕಿತ್ತಾಕಿ ಹೊಡೆದೋಗುತ್ತೆ, ಎತ್ತಾಕಿರಿ.
ಅಮ್ಮ,
ಹ್ಞೂ
ಒಂದೊಂದು ಆದ್ಮೇಲೆ ಒಂದೊಂದು ಬರುತ್ತೆ, ಒಂದೊಂದು ಆದ್ಮೇಲೆ ಒಂದೊಂದು ಬರುತ್ತೆ.
ಹ್ಞೂ
ಹಂಗಾದ್ರೆ ದುಡ್ಡು ಬರ್ಬೋದು, ಗೋಲ್ಡ್ ಬರ್ಬೋದು. ಅವಾಗ ಇದನ್ನ ಒಡ್ಡ ಕಡೆ ಬೇಡ ಕಣೆ.
ನಮ್ಮ ಹತ್ರ ತುಂಬ ದುಡ್ಡಾಗುತ್ತೆ ಅವಾಗ.
ಆಯ್ತು, ಇದನ್ನ ಒಡ್ಡಕಡೆ ಬೇಡ.
ಹ್ಞೂ ಹ್ಞೂ
ಇವಾಗ ಗೇರಲ್ಲಿ ಇಟ್ಕೊಂಡು ಆಗುತ್ತೆ ದುಡ್ಡು.
ಹ್ಞೂ ಮಕ್ಳು ಹಿಂಗೆ ನಾವು ಶ್ರೀಮಂತರಾಗ್ತೀವಿ ಅದು ಇದು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಸೊ ಇವತ್ತಿನ ವ್ಲಾಗನ್ನು ಕೂಡ ಎಂಡ್ ಮಾಡೋ ಟೈಮ್ ಬಂತು. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you.